Friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಅನುಪಮ. ಫ್ರೆಂಡ್ಸ್, ಇವತ್ತಿನ ಅಡುಗೆಗೆ ಕಡಲೆಕಾಳು ಹಾಕಿ ಹುರಿದ್ಬಿಟ್ಟು ಸಾಂಬಾರು ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ಕಡೆ ಎಲ್ಲ. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಮುದ್ದೆ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಸ್ವಲ್ಪ ಹುಳಿ ಹುಳಿಯಾಗಿ ಈ ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಮ್ಮ ಅಜ್ಜಿ ಎಲ್ಲ ಯಾವ ರೀತಿ ಮಾಡ್ತಿದ್ರು ಸೇಮ್ ಅದೇ ಥರ ನಮ್ಮಮ್ಮ, ಆಮೇಲೆ ನಮ್ಮಮ್ಮಯಿಂದ ಕಲಿತು ನಾನು ಅದೇ ಥರನೇ ಮಾಡ್ತಾಯಿರೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಸರಿನಾ ಫ್ರೆಂಡ್ಸ್? ತಡ ಮಾಡ್ತೀರಾ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಮೊದಲಿಗೆ ಒಂದು ಈರುಳ್ಳಿ ಈ ಥರ ಸುಟ್ಕೋಬೇಕು. ಪಕ್ಕ ನಾಟಿ ಸ್ಟೈಲಲ್ಲಿ ಮಾಡೋದು ಫ್ರೆಂಡ್ಸ್ ಇದು. ಹಾಗೆ ಒಂದು ಚಿಕ್ಕ ಬೆಳ್ಳುಳ್ಳಿ ಕೂಡ ಸುಟ್ಕೋತಾ ಇದ್ದೀನಿ. ಈಗ ಕಡಲೆಕಾಳು ಹುರ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಕಡಲೆಕಾಳು ಹುರ್ಕೊಂಡಿದ್ದಾಯಿತು. ಬೇಕಾದವರು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊತಾರೆ, ನಾನು ಏನೂ ಹಾಕ್ಕೊಳ್ಳಲ್ಲ, ಹಂಗೆ ಬಿಟ್ಟಿರ್ತೀನಿ. ಸುಟ್ಕೊಂಡಿರೋ ಈರುಳ್ಳಿ ಮತ್ತು ಸುಟ್ಟಿರೋ ಬೆಳ್ಳುಳ್ಳಿ ಇವು ಇಷ್ಟನ್ನು ಬಿಡಿಸ್ಕಿಟ್ಕೊಳ್ಳೋಣ ಫ್ರೆಂಡ್ಸ್. ಜಾರ್ಗೆ ಹಾಕ್ಕೊಳ್ಳೋಣ. ಟೊಮೆಟೊ ಒಂದು ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಹುರಿದಿರ್ತಾರಲ್ಲ ಕಾಳು ಅದನ್ನು ಸ್ವಲ್ಪ, ಸಾಂಬಾರು ಪುಡಿ ಒಂದೆರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಏನೋ ಮಾಡ್ತಿದ್ಯಾ ನೀನು? ಏನು ಮಾಡ್ತಿದ್ಯಾ?
ಆಟ ಆಡ್ತಾ ಇದ್ದೇನೆ.
ಹಿಂಗೇನು ಆಟ ಆಡೋದು? ಅಪ್ಪ, ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ಯಾವ ಥರ ಆಟ ಆಡ್ತಾ ಇದ್ದಾನೆ ಅಂತ. ನನಗೆ ತೊದಲ್ತಾ ಇದೆ ಫ್ರೆಂಡ್ಸ್ ಈ ನನ್ನ ಮಗನ ಹತ್ರ. ನೋಡಿ, ಯಾತಕ್ಕೆ ಬೇಕು ಫ್ರೆಂಡ್ಸ್ ಮದುವೆ, ಈ ಮಕ್ಕಳು. ಅಡುಗೆ ಮಾಡೋದಾ ಇಲ್ಲ ಇವ್ರು ನೋಡ್ಕೊಳ್ಳೋದಾ, ತಲೆ ಕೆಟ್ಟ ಕೆರ ಹಿಡಿಯುತ್ತೆ ಫ್ರೆಂಡ್ಸ್. ಏಯ್ ಸುಮ್ಮನೆ ಇರು.
ಸರಿ ಮಮ್ಮ.
ಬನ್ನಿ ಫ್ರೆಂಡ್ಸ್, ಈ ಟಾರ್ಚರ್ ಯಾವಾಗ ಇರೋದೆ, ನಾವು ಅಡುಗೆ ಬಂದು ತೋರ್ಸೋಣ, ಓಕೆನಾ ಫ್ರೆಂಡ್ಸ್? ಬನ್ನಿ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಕಾದ್ಮೇಲೆ ಸಾಸಿವೆ, ಸಾಸಿವೆ ಹಿಡಿದಾದ್ಮೇಲೆ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ರುಬ್ಬಿರೋ ಮಸಾಲೆ ಇರುತ್ತಲ್ಲ ಅದನ್ನು ಅದರೊಳಗಡೆ ಹಾಕ್ಕೋಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ತುಂಬ ನೀರು ಹಾಕ್ಕೊಂಬಾರ್ದು ಫ್ರೆಂಡ್ಸ್, ಚೆನ್ನಾಗಿರಲ್ಲ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸತಿ ಕಲಸೋಣ ಫ್ರೆಂಡ್ಸ್. ಈಗ ಕುದಿ ಬರ್ತಾ ಇದೆ ನೋಡಿ. ಈ ಟೈಮಲ್ಲಿ ನಾವು ಹುರ್ಕೊಂಡಿರೋ ಕಡಲೆಕಾಳು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಒಂದೆರಡು ಕುದಿ ಬಂದರೆ ಸಾಕು, ಸಾಂಬಾರು ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಸಾಂಬಾರು ರೆಡಿ ಆಗೋಯ್ತು. ಈಗ.
ಫ್ರೆಂಡ್ಸ್, ಊಟ ಹಾಕೊಂಡು ಬಂದೆ, ಮುದ್ದೆ ಕಾಳು ತಿನ್ಬಿಟ್ಟು ಹೇಗಿದೆ ಅಂತ ಹೇಳ್ತೀರಿ. ನಾವು ಮೂರು ಜನನೂ ರಿವ್ಯೂ ಹೇಳ್ತೀರಿ, ಒಟ್ಟಿಗೆ ಹೇಳ್ತೀರಿ. ತುತ್ತು ಮಾಡಿಕೊಂಡು
ತುತ್ತು ಮಾಡಿಕೊಂಡು
ಹಿಂಗೆ ಉಳ್ಳಾಡ್ಸ್ಕೊಂಡು
ಹಿಂಗೆ ಉಲ್ಲಾಸ್ಕೊಂಡು
ಹಿಂಗೆ ನುಂಗ್ಬಿಟ್ಟು ಇವಾಗ ಹೇಳ್ರಿ ಹೆಂಗಿದೆ ಅಂತ.
ಬಲೆ ಬಂದಾಗಿದೆ.
ಬಲೆ ಪಸಂದಾಗೈತೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಬಾಯ್ ಬಾಯ್. ಹಾಗೆ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡ್ತಾರಿಗೆಲ್ಲ thank you so much friends. ಹಾಗೆ ಲೈಕ್ ಕೊಡೋದು ಮರಿತಿದ್ರ, ಪ್ಲೀಸ್ ಲೈಕ್ ಕೊಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.
ಆ ಸೈಡಲ್ಲಿ ಬೆಲ್ ಇರುತ್ತೆ, ಅದು ನೋಡಿರಿ.
ಇನ್ನು ಏನಾನ ಬಾಕಿ ಇದೆಯೋ?
ಅಷ್ಟೇ.
ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ಇಲ್ಲಾಂದ್ರೆ ಮಾತಾಡ್ತಾನೆ ಇರ್ತಾರೆ. ಬಾಯ್.